ಹಾಯ್ ರೀ, ನಮಸ್ಕಾರ. Welcome back to our channel. ನಾನು ವಿಜಯಲಕ್ಷ್ಮಿ ರೀ. ಸ್ನೇಹಿತರೆ ನೋಡಿರಿ, ಇವಾಗ ಆ ಕಡೆ ಮನೆಗೆ ಹೋಗ್ಬಿಟ್ಟು ಕೇಬಲ್ ವೈರ್ ಅದೆಲ್ಲ ಬಿಟ್ಟು ಬಂದಿದ್ದೀವಿ ರೀ. ಇವಾಗ ಹೋಗಿ ತೊಗೊಂಡು ಬಂದೀವಿ ರೀ. ನಮ್ಮ ಸಮ್ಮು ಹೆಂಗೆ ಕೂತಾನ ನೋಡ್ರಿ. ನೋಡಿರಿ, ಕೇಬಲ್ ವೈರೆಲ್ಲ ಅಲ್ಲೇ ಬಿಟ್ಟು ಬಂದಿದ್ವಿ, ಇವಾಗ ಹೋಗಿ ತೊಗೊಂಡು ಬಂದ್ವಿ. ಇವಾಗ ಬಟ್ಟೆ ಚೇಂಜ್ ಮಾಡ್ತೀನಿ ರೀ. ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಮತ್ತು ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇವಾಗ ನೋಡಿರಿ, ನಾಷ್ಟ ಅವಲಕ್ಕಿ ಸೂಸ್ಲ ಮಾಡಿದ್ದೆ. ಎಲ್ಲರೂ ನಮ್ಮ ಚಿರುನು ತಿನ್ನೋಗ್ಯಾನ, ನಮ್ಮ ಮನೆಯವರು ಹೋಗ್ಯಾರ. ಈಗ ನೋಡಿರಿ, ಹನ್ನೊಂದುವರೆ ಆಗಿದೆ ಟೈಮು, ಇಲ್ಲ ಹನ್ನೆರಡುವರೆ ಆಗ್ಯದ ರೀ. ಇವಾಗ ನಾಷ್ಟ ಮಾಡ್ಬೇಕು ನಾನು. ಇವತ್ತು ಸ್ವಲ್ಪ ಲೇಟ್ ಆಯ್ತು ರೀ. ಆ ಕಡೆ ಮನೆಗೆ ಹೋಗಿ ಕೇಬಲ್ ವೈರೆಲ್ಲ ಕೆ ಬಿಟ್ಟು ಬಂದಿದ್ವಲ್ಲ, ಹಾಗಾಗಿ ಹೋಗಿ ತೊಗೊಂಡು ಬಂದ್ವಿ. ಅದಕ್ಕೆ ಸ್ವಲ್ಪ ಲೇಟ್ ಆಗಿಬಿಡ್ತು ನಾನು ನಾಷ್ಟ ಮಾಡೋದು. ಅದಕ್ಕೆ ಬಿಸಿ ಮಾಡ್ಕೊತೀನಿ ರೀ. ಬಿಸಿ ಮಾಡಿಕೊಂಡು ನಾಷ್ಟ ಮಾಡ್ತೀನಿ. ಬರ್ರಿ ಎಲ್ಲರೂ ನಾಷ್ಟ ಮಾಡೋನು. ನೋಡ್ರಿ, ನಮ್ಮ ಸಮ್ಮು ಎಲ್ಲಿ ಕೂತಾನ ನೋಡ್ರಿ, ಬಕ್ರಿ ಮಾಡಿಸ್ಕೊಡಲ್ಲಾಗ್ಯಾನ.
ನಾನು ಮಾಡ್
ಅವನಿಗೆ ಮುಟ್ಗಿ ಬೇಕಂತ್ರಿ, ಮುಟ್ಗಿ ಮಾಡಾಕತ್ತೀವಿ. ಈಗ ರೀ ದಪ್ಪದ ಮಾಡೀನಿ ರೀ, ಮುಟ್ಗಿ ಬೇಕಂತವಾಗ. ಇಲ್ಲೇ ಗ್ಯಾಸ್ ಕಟ್ಟಿ ಮ್ಯಾಗೆಲ್ಲ ಮಾಡಿರ್ತೀನಿ ರೀ. ನಮ್ದು ಹಿಂಡಿ ಕಲಿಲ್ಲಲ್ರಿ, ಹಾಗಾಗಿ ಇದ್ರ ಮೇಲೆ ಮಾಡಿಕೊಟ್ಟಿರ್ತೀನಿ ಅವ್ರಿಗೆ.
ನಾನು ಕೈ ಮಾಡ್ತೀನಿ.
ಏನು ಮಾಡ್ತಿ? ಬೇಡ, ಕೈಯೆಲ್ಲ ಚೀ ಆತ ಬಿಡಪ್ಪು.
ಹಿಂಗೆ ಕೈ ಮಾಡ್ಬಿಟ್ಟು
ನೀವು ಮುಟ್ಗಿ ಬೇಕಾ ಬೇಡ? ಹೆಂಗೆ ಮಾಡಿದ್ರೆ ನಾ ಮುಟ್ಗಿ ಮಾಡ್ಕೊಡಲ್ಲ ನೋಡು. ಬೇಕಿಲ್ಲ ಮುಟ್ಗಿ ಬೇಕಿಲ್ಲ, ಬಿಡು ಅದು, ಬಿಡು ಬಿಡು.
ಬೇಕು. ಈ ಕೈ ಮಾಡ್ತೀನಿ.
ಹಂಗೆಲ್ಲ ಚೀ ಮಾಡಬಾರ್ದು,
ಹಂಗಕ್ಕದ
ಭಾಳ ಸುಡ್ತದ.
ಹಂಗಕ್ಕದ
ಸುತ್ತ ಸುತ್ತ ಮುಟ್ಟಿಗೆ ಎಲ್ಲ ಮತ್ತೆ.
ಹಂಗಕ್ಕ.
ಹ್ಮ್, ಆಯ್ತು ಆಯ್ತು.
ಹ್ಞೂ
ಹ್ಞೂ,
ಇವಾಗ ನೋಡ್ರಿ, ಕೊತ್ತಂಬರಿ ಯಜಮಾ ಯಜಮಾನ್ರು ಕೊತ್ತಂಬರಿ ತೊಗೊಂಬಂದ್ರಿ. ಅದಕ್ಕೆ ಕೊತ್ತಂಬರಿ ಹಾಕಿ ಹಾಕ್ಯತ್ತೇನೆ ನೋಡ್ರಿ. ನೋಡ್ರಿ, ನಮ್ಮ ಚಿರು ಮುಟ್ಗಿ ತಿನ್ನತಾನ. ಚಿರು ಏನು ತಿನ್ನತ್ತಿ? ಚಿರು ಏನು ತಿನ್ನತ್ತಿ?
ಮುದ್ದೆಗೆ ಮತ್ತೇನು?
ಸಟ್ಕೊಂಡಿದ್ದು ಹೊತ್ತು ಅವ್ರು ಬಿಟ್ಟು ಅವರು ಸಟ್ಕೊಂಡಿದ್ದಿಲ್ಲ, ಅವ್ರು ಬಿಟ್ಟು ಅವರು ಸಟ್ಕೊಂಡಿದ್ದಿಲ್ಲ ಹೇಳು.
ನೀರು ಬೇಕಾ? ನೀರು ಬೇಕು. ಅಮ್ಮಿ ಏನ್ ತಿನ್ನಾಕತ್ತಿ?
ಹ್ಞೂ ಮುಟ್ಗಿ ತಿನ್ನತ್ತೀನಿ. ಮುಟ್ಗಿ ತಿಂತೀಯ ನೀನು? ತಿಂತೀನ ಸ್ವಲ್ಪ?
ತಿಂದೀನಿ.
ನೋಡ್ರಿ, ಇವಾಗ ಎಲ್ಲ ಕ್ಲೀನ್ ಮಾಡಿದೆ, ಎಲ್ಲ ಮುಗೀತು, ಊಟನೂ ಆಯಿತು. ಈಗ ಯಜಮಾನ್ರು ಇವಾಗ ಬಂದಾರ್ರಿ, ಹಾಲು ತೊಗೊಂಬಂದಾರ. ಸ್ವಲ್ಪ ಹಾಲು ಹಾಲು ಒಡೆದು ಕಸ ಇಡಬೇಕು, ಹಾಗೆ ಕಾಯಿಪಲ್ಲೆ ತೊಗೊಂಬಂದಾರ. ಅದನ್ನು ಎಲ್ಲ ಸ್ವಲ್ಪ ಬಿಚ್ಚಿ ಹಾಕ್ಬೇಕು, ಇಲ್ಲ ಅದ್ರಾಗ ಬಿಟ್ರೆ ಎಲ್ಲ ಇದಾಗ್ಬಿಡ್ತದ್ರಿ. ಮುಟಿ ಖಾಲಿ ಮಾಡ್ದೆ ಇಲ್ಲ?
ಇಪ್ಪು ಪಲ್ಯ ತಿನ್ಬೇಕು.
ಹ್ಞೂ ಪಲ್ಯ ಮಾಡ್ಬೇಕು.
ಕಾಲು ಉಳಾಕದಾವು. ಕೈ ಕೊಡು ಅಮ್ಮಿ.
ಏ ಪಲ್ಯ ಮಾಡೋದು ತಿನ್ನೋದಲ್ಲ.
ನೋಡ್ತೀನಿ ತಗೋರು, ತೆಗಿರ್ತೀನಿ ನೋಡಿ.
ಇದ್ರಾಗ ಏನಿರ್ತಾವೆ ನೋಡಕ್ಕೆ? ಏನಿಲ್ಲ. ಬಟಾಣಿದು ಮಾಡಿಯಲ್ಲ ನೀ?
ಹ್ಞೂ.
ಬಟಾಣಿದಲ್ಲ ಅದು, ಬೀನ್ಸ್ ಬೀನ್ಸ್ ಪಲ್ಯ ಮಾಡೋದು. ನಾ ಮಾಡೋಣ?
ನಂಗೆ ಅಪ್ಪ ತರೋಕಿತ್ತು ನೋಡಿ ಇಲ್ಲಿ.
ಸರಿ, ಕೈ ಬಿಡು, ಪೈ ಕೈ ಬಿಡು.
ನಾನು ಬಿಡ್ತೀನಿ.
ಏ ಹೆಂಗಾರ ಇಡುವ, ಇಡು ಇಡು. ಹ್ಞೂ ಹಿಂಗೆ ಮಾಡತ್ತಿ ಎಲ್ಲ. ಸರಿ ಸರಿ ಸರಿ, ನಾ ಇಷ್ಟೇ ಇಡ್ತೀನಿ ಸರಿ, ಆಮೇಲೆ ನೋಡ್ತೀನಿ ಸರಿ. ನೀ ಏನೂ ಮಾಡಿಸ್ಕೊಳಲ್ಲ ಸರಿ ಸರಿ ಇಲ್ಲ, ನನ್ನ ಅಣ್ಣಗೆ ಹೋಮ್ವರ್ಕ್ ಹೇಳು ನಡಿ ಬಾ, ಹೋಮ್ವರ್ಕ್ ಮಾಡು ಬಾ ನಡಿ.
ಇದು ಬಾರ.
ಹಾಂ ಮಾಡ್ತೀನಿ ನಡಿ. ಇವು ಮುಟ್ಗಿ ಇಷ್ಟು ಇಟ್ಟಾನ ತುಂಬ ಕತ್ರಿ
ಏ ಅಪ್ಪ ಬಂದ್ರ
ಅದು ಒಂದೇ ಮಾಡ್ಸ್ಕೊಂಬರ್ತೀನಿ ಅಂತ ಹೇಳ್ಯಾರ.
ಏ ಇಲ್ಲ, ಮಾಡಿಸ್ಕೊಂಬಂದ್ರ.
ಹ್ಞೂ ಬಂದಿರ್ತಾರೆ ನೋಡ.
ಹಾಂ, ಅವು ಮಾತಾಡೋದು ತೋರಿಸ್ತೀನಿ.
ನೋಡ್ರಿ, ನಾವು ಬಜ್ಜಿ ತಂದೀವಿ ನೋಡ್ರಿ.
ಸರಿ ತಗೋ.
ನೋಡ್ರಿ, ನಮ್ಮ ತಮ್ಮ ತಿನ್ನಾಕ ಬಂದಾನ್ರಿ. ನೀವು ತಿನ್ನಾಕ ಬರ್ರಿ. ನೋಡ್ರಿ, ಬಜ್ಜಿ ತಿನ್ನಕ್ ಬರ್ರಿ. ನೋಡ್ರಿ ಫ್ರೆಂಡ್ಸ್, ಅವ್ರ ಓನರ್ ಮಕ್ಕೊಂಡಿದ್ದಾರೆ. ನೀವು ಮಕ್ಕೊಳ್ಳಿ, ನಾವು ಮಕ್ಕೊಂದೀವಿ. ಈಗ ನಾವು ಹೊರಗೆ ಮುಂಜಾನೆ ಮಕ್ಕೋತೀವಿ. ನೋಡ್ರಿ, ನಮ್ಮ ತಮ್ಮ ಫೋನ್ ನೋಡಕತ್ತಾನ್ರಿ. ನೋಡ್ರಿ, ಅಪ್ಪರು ಹೊಲ ಬೈಕ್ ಹಚ್ಚಾರ್ರಿ. ನೋಡ್ರಿ, ಇಲ್ಲಿ ಓನರು ನಾವು ರಸ್ತೆ ಇರ್ತೀವ್ರಿ. ಇಲ್ಲಿ ನೋಡ್ರಿ, ಬಿಲ್ಡಿಂಗ್ ಹಂಗದ್ರಿ. ನೋಡ್ರಿ, ಬಾಡೆ ಕಟ್ಟಾರ ನೋಡ್ರಿ ಇಲ್ಲಿ. ನೋಡ್ರಿ, ಮನೆಗೆ ನಾಲ್ಕು ಸಾವಿರ ರೂಪಾಯಿ ರೀ. ನಾಲ್ಕು ರೂಮ್ ಅದಾವ್ರಿ. ಬರ್ರಿ ನೀವು. ಅಲ್ಲಿ ನೋಡ್ರಿ, ಅದು ತುಂಬ ಚೆನ್ನಾಗಿದೆ ಮನೆ. ಬಿಲ್ಡಿಂಗ್ ಓನರ್ ಅಂತ್ರಿ. ನೋಡ್ರಿ, ಅಲ್ಲಿ ತುಳಸಿ ಗಿಡ ಹೆಂಗ್ ಇಟ್ಟಾರಿ ನೋಡ್ರಿ. ಅಲ್ಲಿ ಗಿಡ ನೋಡ್ರಿ. ಅಲ್ಲಿ ಇದು ಓನರ್ ಇದು. ನೀವು ಮಾಡೋಣ ಬರ್ರಿ. ಹೋಗೋಕೆ ಇದು ಇರ್ಬೇಕ್ರಿ ನಿಮ್ದು, ನೀವು ಮಕ್ಕೊಂದಿರ್ಬೇಕು. ಅಲ್ಲಿ ನೋಡ್ರಿ, ಬುಕ್ಕ ನೋಡ್ರಿ, ಅಂಟ ನೋಡ್ರಿ, ಎಲ್ಲ ನೋಡ್ರಿ. ಗಿಡ ನೋಡ್ರಿ, ನೋಡ್ರಿ ಗಿಡ, ಮಾವಿನ ಗಿಡ ರೀ. ಬರ್ರಿ ನೀವು. ನೋಡ್ರಿ, ನಮ್ಮ ನಮ್ಮ ತಮ್ಮ ಕುಣಿತಲಾಡ ಹಚ್ಚಾನ್ರಿ. ಅವನಿಗೆ ಕುಣಿತಲಾಡ್ರ ಭಾಳ ಇಷ್ಟ ರೀ. ನೋಡ್ರಿ, ಹಚ್ಚಿದ್ದಾರೆ, ಬಂದ್ ಮಾಡ್ಯಾರ್ರಿ. ಅಪ್ಪ ಬೈತಾರೆ. ನಾ ಏನೋ ಹೋಮ್ವರ್ಕ್ ಬರ್ದಿಲ್ಲ, ಜೆರಾಕ್ಸ್ ಮಾಡ್ಕೊಂಬಂದೀವಿ, ಹೋಮ್ವರ್ಕ್ ಬರ್ಯಾಕತ್ತೀವಿ. ನೀವು ಬರ್ರಿ ಬರ್ಯಾಕ. ಗಾಡಿ ಒಳಗೆ ಹಚ್ಚಾರಿ. ಗಾಡಿ ಮುಂಜಾನೆ ಯಾರು ಐತಿತ್ರಿ, ಈ ಗಾಡಿ ಹಚ್ಚಾರಿ, ಹಚ್ಚಾರಿ ಗಾಡಿ. ಅಲ್ಲಿ ಅಲ್ಲ ಮನೆ ಅದ್ರಿ.
ಹಾಂ, ಇದೆ ನೋಡಿ. ಹಾಂ, ಫಸ್ಟಿ ಫಸ್ಟಿ ಫಸ್ಟಿಗವು ಅಲ್ಲಿ ಫಸ್ಟಿಗೆ ಕೊಂಟಿ ನೋಡಿ.
ಕೊಡ್ರಿ. ಇಲ್ಲೊಂದು ಮನೆ ಬಾಡಿಗೆ ಇದ್ರಿ ನಾವು.
ಇದೆ.
ಹ್ಞೂ, ಹಾಂ, ಇದೆ ಇದೆ ಫಸ್ಟಿಗೆ ಕೊಟ್ಟಿ ನೋಡಿ.
ಏನದೀವಿ ನಾವು ರೀ.
ಇನ್ನೊಂದು ಸ್ವಲ್ಪ ಇದು ಮಾಡಲ್ಲ ಇಲ್ಲ ಹಂಗ ತೋರಿಸು.
ಸ್ವಲ್ಪ ಕೇಳ್ತತ್ರಿ ಇಲ್ಲಿ, ಅದು ಸ್ವಲ್ಪ ಇದು ಆತದ್ರಿ.
ಇದು
ಆಚೆ ಕಡೆ ಇನ್ನೂ ನಾನು ಕೆಟ್ಟ ತೋರಿಸ್ತೀನಿ ರೀ.
ಸ್ವಲ್ಪ
ಗರಿ ಈಚ ಕಡೆಯಿಂದ ಇದು
ಮತ್ತು ನೀವು ಮಾಡೋ ಅದು.
ನೀ ಕುಂದ್ರ ನೋಡೋರು ಮಾಡ್ಲೇನು ಕೆಡ್ತಂತ.
ಅದ್ರಿ. ಈಗ ರೀ ತಡಿ ಅನ್ಕೊಂಡ ಗಾರಿ ರೀ. ಈಚೆ ಕಡೆ ಒಂದು ಕಿವಿ ಅದ್ರಿ. ನಾವು ಅಲ್ಲಿ ಒಂದು ಮನೆ ಅದನ್ರಿ, ಇಲ್ಲೊಂದು ಮನೆ ಅದ್ರಿ. ಸ್ವಲ್ಪ ನೀರು.